ಬನ್ರಿ, ಪ್ರಪಂಚದಲ್ಲಿ ಜೂಜಾಡೋದಿಕ್ಕೆ ರಾಜಧಾನಿ ಆಗಿರ್ತಕ್ಕಂತಹ ಈ macau ನಗರದ ಜೂಜಾಡುವ ಕೇಂದ್ರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದೇ ನೋಡ್ರಿ ಕೆಸಿನೋ.
ಪುರಾತನ ಕಥೆಗಳ ಪ್ರಕಾರ ಮೊದಲಿಗೆ ಪೌರಾಣಿಕ ಕಾಲದಲ್ಲಿ ಸಾಹಸ ಮತ್ತು ಆನಂದಕ್ಕಾಗಿ ಜನರು ಆಟಗಳನ್ನ ಆಡ್ತಾ ಇದ್ರು. ಅಂದು ಸೈನ್ಯ ಅಥವಾ ಶಕ್ತಿ ಪರಿಶೀಲನೆಗಾಗಿ ಪ್ರಾರಂಭವಾಯಿತು ಈ ಜೂಜಾಟ. ಆದರೆ ಕಾಲಕಾಲಕ್ಕೆ ಆಟಗಳು ಬದಲಾಯಿಸಿ ಹಣದ ಹಿಂದೆ ನಡೆಯುವ ಆಸೆಗಳಾಗಿ ರೂಪ ಪಡೆದವು. ಇಲ್ಲಿ ಜನರು ಜೀವನದ ಕನಸುಗಳನ್ನ ಕೆಸಿನೋ ಟೇಬಲ್ಗಳಲ್ಲಿ ಆಡ್ತಾರೆ. ಆದರೆ ಒಂದು ಕ್ಷಣದಲ್ಲಿ ಬಹುದೂರದ ಹಾರಾಟ, ಮತ್ತೊಂದು ಕ್ಷಣದಲ್ಲಿ ಎಲ್ಲವನ್ನು ಕಳೆದುಕೊಳ್ಳೋದು.
ಏಂಜಲ್ಸ್, ನಿಮ್ಮೆಲ್ಲರಿಗೂ macau ನಗರದ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಜನಗಳಿಗೆ ಹಿಂಸೆ ಆಗ್ತಿದೆ ಏಂಜಲ್ಸ್, ನಾನು ಹಿಂಗೆ ರಾಡ್ ತಕ್ಕೊಂಡು ಮಾತಾಡ್ತಾ ಇರೋದು, ಅವಾಗ ಹಿಂಗೆ ಇಳಿಸ್ಬಿಡೋದು ಅಷ್ಟೇ. ನಿಮಗೆ ಕ್ಲೋಸಪ್ಪಲ್ಲಿ ನನ್ನ ಮುಖ ನೋಡಿ ನೋಡಿ ಬೇಜಾರಾಗಿಲ್ವಾ ಹೇಳಿ? ಮನಸ್ಸು ಮುಟ್ಕೊಂಡು ಕಮೆಂಟ್ ಹಾಕಬೇಕು, ಬೇಜಾರಾಗಿದೆಯಾ ಆಗಿಲ್ವಾ ಅಂತ. ಪ್ರಪಂಚದ ಮೂಲೆ ಮೂಲೆಗಳಿಂದನೂ ಶ್ರೀಮಂತರು ತಾವು ದುಡ್ದಿರೋ ದುಡ್ಡನ್ನ ಇಲ್ಲಿ ತಂದು ಹಾಕಿ ಡಬ್ಬಲ್ಲು ತ್ರಿಬ್ಬಲ್ಲು ಲಾಸು ಎಲ್ಲ ಮಾಡ್ಕೊತಾರೆ. ಹಾಗಾಗಿ ಈ macau ಗ್ಯಾಂಬ್ಲಿಂಗಲ್ಲಿ ಹೈಯೆಸ್ಟ್ ರೆವೆನ್ಯೂನ ಕಲೆಕ್ಟ್ ಮಾಡಿ ಇಷ್ಟು ದೊಡ್ಡ ನಗರ ಆಗೋಗಿದೆ. ಪ್ರಪಂಚದ ಜೂಜಾಡುವಿಕೆಗೆ ಈ ಒಂದು ನಗರ ರಾಜಧಾನಿಯಾಗಿದೆ. ಅಷ್ಟರ ಮಟ್ಟಿಗೆ ಇಲ್ಲಿ ಜೂಜಾಡ್ತಾರೆ. ಏನಿಲ್ಲ ಅಂದರೂ ಮೂವತ್ತೆರಡು ಕಿಲೋಮೀಟರ್ ಸುತ್ತಳತೆ ಇದೆ ಈ ಎಂಟೈರ್ ನಗರ. ಈ ಮೂವತ್ತೆರಡು ಕಿಲೋಮೀಟರಲ್ಲಿ ನಲವತ್ತು ಹತ್ತತ್ರ ಆಕ್ಟಿವ್ ಕ್ಯಾಸಿನೋಗಳಿದ್ದಾವೆ. ಅದರಲ್ಲಿ ತುಂಬ ಹಳೆಯ ಕ್ಯಾಸಿನೋ ಬಂದೆ ಈ ಗ್ರ್ಯಾಂಡ್ ಲಿಸ್ಬೋವಾ. ಸೊ ನಮ್ಮ ದೇಶದಲ್ಲಿ ಗ್ಯಾಮ್ಲಿಂಗು ಜೂಜಾಡೋದೆಲ್ಲ ಬ್ಯಾನು. ಅದಕ್ಕೆ ಗೋವಾದಲ್ಲೆಲ್ಲ ಸಮುದ್ರದೊಳಗೆ ಬೋಟಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಗ್ಯಾಮ್ಲಿಂಗ್ ಆಡಿಸ್ತಾರೆ, ಗೋವಾ ಕೆಸಿನೋ. ಹಾಂ, ಅದೇ ರೀತಿ ಇಲ್ಲಿ ಇಡೀ ನಗರ ನಗರನೇ ಲೀಗಲ್ಲು ಲೀಗಲ್ಲು. ಇಲ್ಲಿನ ಲ್ಯಾಂಡ್ ಮಾರ್ಕ್ ಕೂಡ ಹೌದು ಇದು, ಲಿಸ್ಬೋವಾ ಅಂತ ಬಸ್ಸೇ ಇರುತ್ತೆ. ಏನಂದರೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತ ಅನಿಸ್ತು. ತುಂಬ ಜನ ನಮ್ಮ ದೇಶದಲ್ಲಿ ಈ ನಡುವೆ ಅಂತೂ ಸಿಕ್ಕಾಪಟ್ಟೆ ಕಂಟೆಂಟ್ ಕ್ರಿಯೇಟರ್ಸ್ಗಳು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅಂದರೆ ಅವ್ರು ದುಡ್ಡು ಕೊಡ್ತಾರೆ. ನನಗೂ ಆಲ್ಮೋಸ್ಟು ನನ್ನ ಚಾನೆಲ್ ಸ್ಟಾರ್ಟ್ ಆದಾಗಿಂದನೂ ಸಿಕ್ಕಾಪಟ್ಟೆ ಅದು ಲೆವೆಲ್ ಮೇಲೆ ಲೆವೆಲ್ ಮೇಲೆ ನನಗೆ ಬೆಟ್ಟಿಂಗ್ ಆ್ಯಪಿಗೆ ಆಫರ್ಗಳು ಬಂದವು ಪ್ರಮೋಷನ್ಗೆ. ಬಟ್ ನಾನು ಯಾವುದೂ ಮಾಡಿಲ್ಲ. ನನ್ನ ಸ್ವಂತ ಕುಟುಂಬದಲ್ಲಿ ನನಗೆ ಗೊತ್ತಿರೋರೆ ಸುಮಾರು ಜನ ಇನ್ನೋಸೆಂಟ್ಗಳು ದುಡ್ಡು ಹಾಕಿ ಲಕ್ಷಾಂತರ ರೂಪಾಯಿ ಕಳೆದು ತಂದೆ ತಾಯಿ ಅವರು ಏನೋ ಮಕ್ಕಳು ದುಡ್ದು ನಮ್ಮನ್ನು ಸಾಕ್ತಾರೆ, ಜೀವನದಲ್ಲಿ ಮುಂದೆ ಬರಲಿ ಮಕ್ಕಳು ಅಂತಾರೆ. ಆದರೆ ಆ ಮಕ್ಕಳು ಮಾಡ್ಕೊಳ್ಳೋ ಸಾಲಗಳನ್ನ ತಂದೆ ತಾಯಿ ಜಮೀನುಗಳು ಮಾರಿ ಲಕ್ಷಾಂತರ ರೂಪಾಯಿ ಸಾಲಗಳನ್ನ ತೀರಿಸಿ ಇಂಥ ಒಂದು ಪರಿಸ್ಥಿತಿ ತಮ್ಮ ಮಕ್ಕಳಿಗೆ ಬಂತಲ್ಲ ಅಂತ ಸಾಯೋ ಟೈಮಲ್ಲಿ ಎಷ್ಟೋ ತಂದೆ ತಾಯಿಗಳು ನೊಂದ್ಕೊಳ್ತಾ ಇದ್ದಾರೆ. ಆ್ಯಂಡು ಬೆಟ್ಟಿಂಗ್ ಆಡೋರು ಅಷ್ಟೇ, ಅದು ಎಷ್ಟು ಮಟ್ಟಿಗೆ ನಿಮಗೆ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡೋಕ್ಕೆ ಧೈರ್ಯ ಬರುತ್ತೋ ನನಗಂತೂ ಗೊತ್ತಿಲ್ಲ. ಸೀರಿಯಸ್ಲಿ ನಿಯತ್ತಾಗಿ ದುಡ್ಕೊಂಡು ತಿನ್ರಿ ರೀ, ಅದೇನದು ಬೆಟ್ಟಿಂಗ್ ಗಿಟ್ಟಿಂಗ್ ಅಂತ ಹೇಳಿ ದುಡ್ಡುಗಳು ಹಾಕಿ ನೀವು ಕಷ್ಟಪಟ್ಟು ದುಡ್ದಿರೋ ದುಡ್ಡಿನ ಇನ್ಯಾರ್ದೋ ಬಾಯಿಗೆ ಯಾಕೆ ಹಾಕ್ತೀರಾ? ನಿಯತ್ತಾಗಿ ದುಡ್ದಿದ್ದೆ ಕೈಗೆ ಬಾಯಿಗೆ ಹತ್ತಲ್ಲ, ಇನ್ನು ಇಂಥ ಥರ ಈ ಥರ ಎಲ್ಲ ದುಡಿದ್ರೆ ಹತ್ತುತ್ತಾ? ಸೊ ಎಸ್, ಈ ವಿಷಯನ ಹೇಳ್ಬೇಕನ್ಸ್ತು. ಆ್ಯಂಡ್ ಯಾರ್ಯಾರು ಬೆಟ್ಟಿಂಗೇ ಆಡಲ್ಲ ಅಂತಿದ್ದೀರಾ, ನಿಮ್ಮೆಲ್ಲರಿಗೂ ಹ್ಯಾಟ್ಸ್ ಆಫ್. ಒಳ್ಳೇದಾಗಲಿ, ದೇವ್ರು ನಿಮ್ಗಿನ್ನ ಒಳ್ಳೆ ಬುದ್ಧಿ ಕೊಡಲಿ, ಇನ್ನೂ ಚೆನ್ನಾಗಿಟ್ಟಿರಲಿ ನಿಮ್ಮೆಲ್ಲರನ್ನ. ಯಾರ್ಯಾರು ಬೆಟ್ಟಿಂಗ್ ಆಡ್ ಈ ಆಡಿ ಲಾಸ್ ಆಗಿದ್ದೀರಾ, ಇನ್ಮೇಲಾದರೂ ಬುದ್ಧಿ ಕಲೀರಿ. ನಿಮ್ಮನ್ನು ನಂಬ್ಕೊಂಡು ಹೆಂಡತಿ, ಮಕ್ಕಳು, ತಂದೆ ತಾಯಿ ಎಲ್ಲರೂ ಇರ್ತಾರೆ, ಹಂಗೆ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಗೊತ್ತಿಲ್ಲ ನಂಗೆ ದೇವ್ರ ಸತ್ವಾಗ್ಲೂ ಹೆಂಗೆ ಆಡ್ತಾರೆ ಬೆಟ್ಟಿಂಗ್ ಅನ್ನೋದು ಗೊತ್ತಿಲ್ಲ, ಅದು ಯಾವ ಥರ ದುಡ್ಡು ಹಾಕ್ತಾರೆ ಅನ್ನೋದು ಗೊತ್ತಿಲ್ಲ. ಈ ಕೆಸಿನೋಗಳು ಅಷ್ಟೇ, ಇವು ಗೊತ್ತಿಲ್ಲ ನಂಗೆ ಹೆಂಗೆ ನಡೆಯುತ್ತೆ ಅಂತ. ಎಲ್ಲ ಸುತ್ತ ಟೇಬಲ್ಗಳಲ್ಲಿ ಕೂತಿರ್ತಾರೆ, ಅದ್ರೊಳಗಡೆ ಏನಂದರೆ ಕೆಸಿನೋ ಒಳಗೆ ಹೋಗ್ಬೋದು, ಬಟ್ ಆ ಕೆಸಿನೋ ಗ್ಯಾಮ್ಲಿಂಗ್ ಆಡ್ತಾರಲ್ಲ ಆ ಜಾಗದಲ್ಲಿ ವಿಡಿಯೋ ಫೋಟೋಸ್ ತೆಗಿಯಂಗಿಲ್ಲ. ಅದು ಬಿಟ್ಟು ಫ್ರೀಯಾಗಿ ಕುಡಿಯೋಕ್ಕೆ ನೀರು, ಜ್ಯೂಸು, ತಿನ್ನೋಕ್ಕೆ ಹಣ್ಣುಗಳು, ಆಮೇಲೆ ಇನ್ನೇನು ನೋಡೋಕ್ಕೆ ಆಯಾ ಥರ ವೆರೈಟಿ ವೆರೈಟಿ ಥೀಮ್ಗಳಲ್ಲೆಲ್ಲ ಕೆಸಿನೋಗಳನ್ನ ಮಾಡಿದ್ದಾರೆ. ಅಂದರೆ ಜಗತ್ತಿನಾದ್ಯಂತ ಇನ್ನೆಷ್ಟು ದುಡ್ಡಿರಬೇಕು, ಇನ್ನೆಷ್ಟು ಜನ ತಂದು ಇಲ್ಲಿ ದುಡ್ಡು ಸುರಿತಿರ್ಬೋದು. ಎಸ್, ಹುಷಾರಪ್ಪ, ಆಡೋಕೆ ಹೋಗ್ಬೇಡ್ರಿ ಆಯಿತಾ ಪ್ಲೀಸ್. ಇನ್ನೂ ಕೆಲವ್ರದ್ದು ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ವೀಡಿಯೋಗಳು ನೋಡಿದ್ದೀನಿ, ಸೂಸೈಡ್ ಮಾಡ್ಕೊಂಡಿದ್ದಾರೆ ಸಾಲ ಮಾಡಿ, ಜೂಜ್ಗಳಾಡಿ, ಬೆಟ್ಟಿಂಗ್ಗಳಾಡಿ. ನಿಜ ಅವನ್ನೆಲ್ಲ ನೋಡೋಕ್ಕೆ ಆ ಥರ ಜೀವನ ಬೇಕಾ? ದಯವಿಟ್ಟು ಬೇಡ, ಬಿಟ್ಬಿಡಿ ಇನ್ಮೇಲಾದರೂ. ಯಾರಾದರೂ ಆ್ಯಪ್ಗಳು ಇಟ್ಕೊಂಡಿದ್ರೆ ಅನ್ಇನ್ಸ್ಟಾಲ್ ಮಾಡಿಬಿಡ್ರಿ ಈಗಿಂದ ಈಗಲೇ, ಇನ್ಮೇಲೆ ಆಡೋಕೆ ಹೋಗಬೇಡಿ. ಸೊ ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸ್ಬಿಡಿ, ನಾನು ಹೇಳಿದ್ರಲ್ಲಿ ಏನಾದರೂ ಒಳ್ಳೇದಿದ್ದರೆ ಏನೋ ಒಂದು ಒಳ್ಳೇದು ಕಲ್ತ್ಕೊಂಡ್ರಿ ಅಂತ ನಾನು ಅಂದ್ಕೊಳ್ತೀನಿ. ಮಕಾವ್ ನಗರದ ಮೇನ್ ಬಸ್ ಸ್ಟ್ಯಾಂಡೇ ಇದು. ಈ ಗ್ರ್ಯಾಂಡ್ ಲಿಸ್ಬೋವಾ ಏನು ಹೋಟೆಲ್ ಇದೆ ಅದ್ರ ಮುಂದೆಗಡೆ ಇರೋದು. ಇಲ್ಲಿ ಆ ವೆನಿಷಿಯನ್, parisian, londoner ಅಲ್ಲಿಗೆಲ್ಲನೂ ಬಸ್ ಸಿಗುತ್ತೆ. ಸದ್ಯಕ್ಕೆ ನಾನು ಸುಮ್ಮನೆ ಯಾಕೆ ಆರು ಡಾಲರ್ ಕೊಟ್ಟು ಬಸ್ಸಲ್ಲಿ ಹೋಗಬೇಕು ಅಂತ ಹೇಳಿ ನಟರಾಜ ಸರ್ವೀಸು ಅಲ್ಲ, ಸ್ವಲ್ಪ ನಟರಾಜ, ಆಮೇಲೆ ರಾಯಲ್ ರಾಯಲ್ಲಾಗಿ ಎಂಟ್ರಿ ಕೊಡೋಣ ಅಂತೇಳಿ ಹಿಂಗೆ ಹೋಗ್ತಿದ್ದೀನಿ. ಇವಾಗ ನಾವಿರೋದು ಮಕಾವು ಉತ್ತರ ಭಾಗ, ಮಕಾವು ದಕ್ಷಿಣ ಇದೆ, ಅದು completely full of casinos. Finally ಬಂದೆ. ಇದು ಇವತ್ತಿನ ಎರಡನೇ ಕ್ಯಾಸಿನೋ. ಈ ಕ್ಯಾಸಿನೋದ ಹೆಸರು ಬಂದು ಸ್ಟಾರ್ ವರ್ಲ್ಡ್, ನಕ್ಷತ್ರಗಳ ಪ್ರಪಂಚ. ಫಸ್ಟು ಕೆಸಿನೋನ ಎಕ್ಸ್ಪ್ಲೋರ್ ಮಾಡೋಣ ಒಳಗಡೆಯಿಂದ. ಏನ್ರಿ ರಾಯಲ್ ಟ್ರೀಟ್ಮೆಂಟು. ಕೆಸಿನೋ ಆಡ್ತೀನೋ ಇಲ್ವೋ ಗೊತ್ತಿಲ್ಲ, ವಿಡಿಯೋ ಅಂತೂ ಮಾಡೋಂಗಿಲ್ಲ ನಾನು, ನಾನು ಆಡೋದು ಇಲ್ಲ. ಈಗಷ್ಟೇ ಮುಗೀತು ಸ್ಟಾರ್ ವರ್ಲ್ಡ್ ಕೆಸಿನೋ ಅಲ್ಲಿ ಪೈನಾಪಲ್ ಪೈ ಚಾಕ್ಲೇಟ್ ಕೊಟ್ಟರು, ಆಮೇಲೆ ಒಂದು ಲೆಮನ್ ಜ್ಯೂಸ್ ಕುಡಿದೆ, ಆಮೇಲೆ ಇದೊಂದು ನೀರು ಇಸ್ಕೊಂಡೆ. ಇವಾಗ ಹೋಗ್ತಾ ಇದ್ದೀನಿ. ಹೆಂಗಿದೆ ನೋಡ್ರಿ ಸ್ಟಾರ್ ವರ್ಲ್ಡ್ ಕೆಸಿನೋ. ಆ್ಯಕ್ಚುಲಿ ಕ್ಯಾಮ್ರಲ್ಲೆಲ್ಲ ಇಲ್ಲಿ ಶೂಟ್ ಮಾಡಂಗೆ ಇಲ್ಲ ಅಂದರು.
ಬಸ್ನ ಗ್ಯಾಲಕ್ಸಿಗೆ ಬಿಟ್ಟಿದ್ದಾರೆ, ಇದರಲ್ಲೇ ಹೋಗೋಣ ಬನ್ನಿ. ಜಸ್ಟ್ ಒಳಗಡೆ ಏನಾಗ್ತಿತ್ತು ಅದ್ರದ್ದು ಅಪ್ಡೇಟ್ ಅಷ್ಟೇ. ನಿಜವಾಗ್ಲೂ ನನಗಂತೂ ತಲೆ ಬುಡ, ಏನೂ ಅರ್ಥ ಆಗಿಲ್ಲ. ಎಲ್ಲ ಟೇಬಲ್ ಮೇಲೆ ಒಬ್ಬೊಬ್ಬರೇ ಕೂತಿದ್ರು ಹೋಟೆಲ್ ಕಡೆಯಿಂದ. ಜನ ಎಲ್ಲ ಹೋಗಿ ಕಾಯಿನ್ಸ್ ಕಾಯಿನ್ಸ್ ಇಡ್ತಾಯಿದ್ರು. ಆ್ಯಂಡ್ ಅಲ್ಲೆಲ್ಲ ಸ್ಟ್ರಿಕ್ಟ್ಲಿ ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡೋಂಗಿಲ್ಲ. ಮತ್ತು complimentary juice, coffee, tea, pineapple cakes ಮತ್ತು ಪೋರ್ಕೋ ಬೀಫೋ ಗೊತ್ತಿಲ್ಲ, ಪಫ್ಸ್ ಎಲ್ಲ ಇಟ್ಟಿದ್ರು. ನಾನು ಪೈನಾಪಲ್ ಕೇಕ್ ತಿಂದೆ, ಒಂದು ನಿಂಬೆಹಣ್ಣು ಜ್ಯೂಸ್ ಕುಡಿದೆ, ಒಂದು ಚಿಕ್ಕ ಬಾಟ್ಲಲ್ಲಿ ನೀರು ಎತ್ಕೊಂಬಂದೆ. ಆ್ಯಂಡ್ ಇವಾಗ ಅವ್ರದ್ದೇ ಇದೆಲ್ಲ ಒಂದೇ company, group of company Galaxy ಅವ್ರದ್ದು, ಸ್ಟಾರ್ ವರ್ಲ್ಡ್ ಕೂಡ ಅವ್ರದ್ದೇ. ಇಲ್ಲಿಂದ ಗ್ಯಾಲಕ್ಸಿ ಇರೋದು ಅಲ್ಲಿ ಹತ್ತತ್ರ ಒಂದು ಹದಿನಾರು ಕಿಲೋಮೀಟರ್ ದೂರ, ಅಂದರೆ ಸೌತ್ ಪಾರ್ಟ್ ಆಫ್ ಮಕಾವಲ್ಲಿ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ ಅವ್ರದ್ದೇ ಬಸ್ಸಲ್ಲಿ. ಫಸ್ಟ್ ಟೈಮ್ ನಾನು ಯಾವುದೋ ಒಂದು ಫಾರಿನ್ ದೇಶಕ್ಕೆ ಬಂದು ದುಡ್ಡೇ ಕೊಡ್ದಿರ ಈ ಥರ ರಾಯಲ್ ಟ್ರೀಟ್ಮೆಂಟ್ ತೊಗೊಳ್ತಿರೋದು. ನಂಗೆ ಎಲ್ಲಿ ಏನು ಕೇಳ್ತಾರೋ ಏನು ಕೇಳ್ತಾರೋ ಅಂತ ಭಯ ಆಯಿತು. ಬಟ್ ಅಂದರೆ ನಾವು ಆಡಕ್ಕೆ ಬ ನಾನು ಸಪೋಸ್ ಆಡಿದ್ದಿದ್ರೆ ನಾನು ಅವರಲ್ಲಿ ಒಬ್ಬರು ಆಗ್ತಿದ್ದೆ. ನಾನು ಆಡಿಲ್ಲ, ನಂಗೆ ಆಡೋಕ್ಕೆ ಬರಲ್ಲ ನಿಜ. ನನ್ನಂಥವ್ರು ನಿಮ್ಮಂಥವ್ರು ಬಂದುಬಿಟ್ರೆ ಟೋಪಿ ಹಾಕಿ ಕಳಿಸ್ಬಿಡ್ತಾರೆ ಅನಿಸುತ್ತೆ. ಇಂಗ್ಲೀಷಲ್ಲಿ ಏನೂ ಇರಲಿಲ್ಲ, ಬರೀ ಚೈನೀಸಲ್ಲೇ ಇತ್ತು. ಆ್ಯಂಡ್ ಅಲ್ಲಿ ಕೆಲಸ ಮಾಡ್ತಿದ್ದ ಸ್ಟಾಫ್ ಎಲ್ಲ ಬಂದು ಆಲ್ಮೋಸ್ಟ್ ನೇಪಾಳದವರಿದ್ದರು. ಒಬ್ಬರು ಮಾತ್ರ ಯಾರೋ ನಮ್ಮ ತಮಿಳ್ನಾಡು ಚೆನ್ನೈ ಅವ್ರು ಸಿಕ್ಕಿದ್ರು, ಮಾತಾಡ್ಸಿದ್ರು ಚೆನ್ನಾಗಿ. ನಾನು ಪುಕಾರದಲ್ಲಿ ಪುಕಾರದ ಕುಷ್ಮಾದಲ್ಲಿ ಬಂಜಿ ಜಂಪ್ ಮಾಡಿದ್ನಲ್ಲ, ಪ್ರಪಂಚದ ಎರಡನೇ ಇದೇ, ಪ್ರಪಂಚದ ಮೊದಲನೇ ಹೈಯೆಸ್ಟ್ ಬಂಜಿ ಜಂಪ್ ಪಾಯಿಂಟ್ ಇದೆ. ಇದನ್ನು ಸದ್ಯಕ್ಕೆ ಮಾಡ್ತಾ ಇಲ್ಲ, ಬಟ್ ಎರಡನ್ನೂ ನೋಡ್ದಂಗಾಯ್ತು. ಫಸ್ಟ್ ಒನ್ನು ನೋಡ್ದಂಗಾಯ್ತು, ಸೆಕೆಂಡ್ ಒನ್ನು ಮಾಡ್ದಂಗಾಯ್ತು. ಮೈ ಗಾಡ್, ನೋಡ್ರಿ ಇದೇ ಬ್ರಿಡ್ಜು ಕನೆಕ್ಷನ್ನು. ಆ ಐಲ್ಯಾಂಡೇ ಬೇರೆ, ಈ ಐಲ್ಯಾಂಡೇ ಬೇರೆ. ಎರಡು ಬ್ರಿಡ್ಜ್ ಇದೆ, ಅಲ್ಲೊಂದು ಬ್ರಿಡ್ಜ್ ಇದೆ, ಇಲ್ಲೊಂದು ಬ್ರಿಡ್ಜ್ ಇದೆ. ನೋಡ್ರಿ ಇದೇ ಗ್ಯಾಲಕ್ಸಿ ಮಕಾವು. ಇಲ್ಲೆಲ್ಲ ಸ್ವಲ್ಪ ಮೈಕ್ ಹಾಕೊಂಡು ಟ್ರೈಪೋಡ್ ಇಟ್ಕೊಂಡು ಮಾತಾಡಿದ್ರೆ ಸ್ವಲ್ಪ ಅಫೆಂಡ್ ಆಗ್ತಾರೆ. ಅದಕ್ಕೆ ಫೋನಲ್ಲೇ ಮಾತಾಡ್ತಿದ್ದೀನಿ, ಬಟ್ ಜೋರಾಗಿ ಮಾತಾಡ್ತಿದ್ದೀನಿ, ನಿಮಗೆ ಕ ಡಿಸ್ಟರ್ಬೆನ್ಸ್ ಇಲ್ಲದೆ ಚೆನ್ನಾಗಿ ಕೇಳಿಸ್ಕೊಳ್ಳಿ ಅಂತ. ಫಸ್ಟ್ ಈ ಗ್ಯಾಲಕ್ಸಿ ಮೆಕಾವಲ್ಲಿ ಏನಿದೆ ನೋಡೋಣ. ನೋಡ್ರಿ, ಆ ಸ್ಟ್ರೈಟ್ ನಾನು ಸೀದಾ ಏನು ಹೋಗ್ತಿದ್ದೀನಿ, ಆ ಮುಂದೆ ಇರೋದೇ ಅದು. ಇವ್ರ ಮುಂದೆ ಎಲ್ಲ ಸ್ವಲ್ಪ ಡೌ ಮಾಡ್ತಾ ಇದ್ದೀನಿ, ಇದೆಲ್ಲ ವಿಡಿಯೋ ತಗೊಳ್ಳೋ ಥರ. ಹಂಗೆ ಇಳಿಸ್ತೀನಿ ನೋಡಿ.
ಹಿಂಗಿಂದ ಹೋದ್ರೆ ಕೆಲವೊಂದು ಮಾಲು ಶಾಪ್ಸ್ ಇದೆ. ಸ್ಟೇ ಆಗ್ಲಿಕ್ಕೆ ಜೆ ಡಬ್ಲ್ಯೂ ಮ್ಯಾರಿಯೋಟ್ ಮೆಕಾವ್ ಇದೆ. ಜೂಜಾಡಿ ಗೆಲ್ಲೋದು, ಗೆಲ್ದಿರೋ ದುಡ್ಡನ್ನ ಇಲ್ಲೇ ಖರ್ಚು ಮಾಡಿ ಹೋಗೋದು, ಅದು ಈ ದೇಶದ ಜನರ ಉದ್ದೇಶ. ಆಲ್ಮೋಸ್ಟ್ ಸುತ್ತಮುತ್ತ ಸುತ್ತಮುತ್ತ ಏನ್ರಿ ಎಲ್ಲೆಲ್ಲಿಂದ ಬರ್ತಾರೆ ಗೊತ್ತಾ ಇಲ್ಲಿ ಜೂಜಾಡೋದಿಕ್ಕೆ. ಇಲ್ಲಿ ಕೆಸಿನೋ ಒಳಗೆ ಹೋಗಕ್ಕೆ ಯಾಕೋ ಇಷ್ಟ ಆಗಿಲ್ಲ, ಅದನ್ನ ಏನ್ ನೋಡ್ತೀರಾ ಅಂತ ಇವನ್ನೇ ಎಕ್ಸ್ಪ್ಲೋರ್ ಮಾಡೋಣ ಅಂತ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ನೋಡಿ, ಆ್ಯಪಲ್ ಸಿಂಬಲ್ ಸಿಕ್ಸ್ಟೀನ್ ಪ್ಲಸ್ ಇಷ್ಟಿದೆ, seven thousand nine ninety nine. So iPhone sixteen pro max ಬೆಲೆ ಬಂದ್ಬಿಟ್ಟು ಹತ್ತು ಸಾವಿರದ ಐನೂ ಆರುನೂರ ತೊಂಬತ್ತೊಂಬತ್ತು, ಹತ್ತತ್ರ ಒಂದು ಲಕ್ಷದ ಹನ್ನೆರಡು ಸಾವಿರ ಆಗುತ್ತೆ ನಮ್ಮ ದುಡ್ಡು. ನೋಡಿ, ಇದಿಷ್ಟೇ ಮೇಲ್ಗಡೆ ಫ್ಲೋರ್ ಏನಿದೆ ಅವೆಲ್ಲ ಕ್ಯಾಸಿನೋಗಳು. ಅಲ್ಲಿ ಎನಿವೇಸ್ ಹೋದ್ರು ಶೂಟ್ ಮಾಡಂಗಿಲ್ಲ. ಅದ್ರ ಮೇಲ್ಗಡೆ ಆಕಾಶ, ಹಿಂದೆಗಡೆ ಸ್ಟೇ. ಸೀರಿಯಸ್ಲಿ ಇಲ್ಲಂತೂ ಒಳಗಡೆ ಹೋಗಿ ಸೈಕ್ ಆಗೋದೆ ನಿಜವಾಗ್ಲೂ. ಒಬ್ರು ಕೂತಿರ್ತಾರೆ, ಐದ್ ಐದ್ ಚೇರ್ ಹಾಕಿರ್ತಾರೆ ಟೇಬಲ್ ಮೇಲೆ, ಹಿಂಗೆ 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 ಕರಿತಿರ್ತಾರೆ ಆಟ ಆಡೋಕ್ಕೆ ಖಾಲಿ ಇದ್ರೆ. ಇಲ್ಲಾಂದ್ರೆ ಅದ್ರ ತುಂಬ ಜನ ಸುತ್ಕೊಂಡ್ಬಿಡ್ತಾರೆ ಆಟ ಆಡೋರ್ ಜೊತೆಗೆ. ಆಮೇಲೆ ಗೇಮ್ಗಳ ಜೊತೆ ಈ ಒರಾಯನ್ ಮಾಲಲ್ಲೆಲ್ಲ ಗೇಮ್ಗಳು ಇರುತ್ತಲ್ಲ, ಆ ಥರ ಮಿಷಿನ್ಗಳು ಇದ್ದಾವೆ. ಆಮೇಲೆ ದೊಡ್ಡ ದೊಡ್ಡ ಟೇಬಲ್ಲು, ಕ್ಯಾರಮ್ ಆಡ್ತೀವಲ್ಲ ಆ ಥರ ಟೇಬಲ್ಲು, ಅದ್ರ ಮೇಲೆ ಯಪ್ಪ ಎಷ್ಟು ದೊಡ್ಡ ಹಾಲ್ ಅಂದರೆ ಹೆಂಗೆ ನೋಡಿದ್ರು ಎಲ್ಲಿ ನೋಡಿದ್ರು ಬರೀ ಇವೇ ಕಾಣಿಸ್ತಿದ್ದಾವೆ. ಪ್ಲಸ್ ಇವೆಲ್ಲ ಇಷ್ಟು ಲಕ್ಸುರಿಯಸ್ ಆಗಿದ್ಯಾ, ಅದು ಇನ್ನೂ ಲಕ್ಸುರಿಯಸ್ಸು. ಓ ಸೈಕ್ ಆಗೋದೆ ನಾನಂತೂ. ನೋಡ್ರಿ ಇವ್ರು ಕಟ್ಟಿರೋ ಸಾಮ್ರಾಜ್ಯ ನೋಡ್ರಿ, ಇದು ರೆಸಾರ್ಟು, ರೆಸಾರ್ಟ್ ಕಮ್ ಕೆಸಿನೋ. ಹಿಂದೆಗಡೆ ಸ್ವಿಮ್ಮಿಂಗ್ ಪೂಲಲ್ಲಿ ಈಜಾಡೋದು, ಮೇಲ್ ರೂಮಲ್ಲಿ ಮಲ್ಗೋದು, ಆಮೇಲೆ ಬಂದು ಕೆಸಿನೋ ಆಡೋದು. ಇಲ್ಲಿ ಇನ್ನೂ ಏನೇನೋ ಇದೆ, ವೆನಿಷಿಯನ್ನು, parisian, londoner ಅಂತ. ಇವಾಗ ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಅವೆಲ್ಲ ಇನ್ನೇನು ಸೈಕ್ ಕೊಡ್ತಾವೋ ನನಗಂತೂ ಗೊತ್ತಿಲ್ಲ. ಕೋಟ್ಯಾಂತರ ರೂಪಾಯಿ, ಎಷ್ಟು ಡಾಲರ್ಸ್, ಮಿಲಿಯನ್ ಬಿಲಿಯನ್ ಡಾಲರ್ಸ್ ದುಡ್ಡು ಮಾಡ್ತಾರೋ ಇವರಂತೂ ಗೊತ್ತಿಲ್ಲ. ಅದೃಷ್ಟ ಇದ್ದರೆ ಗೆಲ್ತಾರೆ, ಅದೃಷ್ಟ ಇಲ್ಲ ಅಂದರೆ ತಂದಿದ್ದ ದುಡ್ಡನ್ನೆಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಾರೆ. ಇಂಥ ಕೆಲಸ ಎಲ್ಲ ಯಾರು ಗೊತ್ತಾ, ಚೆನ್ನಾಗಿ ಮಾಡಿಟ್ಟಿರ್ತಾರಲ್ಲ ಅವರೆಲ್ಲ ಬೇಕಿದ್ರೆ ಬಂದು ಒಂದು ಪೋರ್ಷನ್ ಅಷ್ಟು ಅವ್ರದ್ದು ಹೋದರೆ ಅವ್ರಿಗೇನು ಡಿಫ್ರೆನ್ಸ್ ಆಗಲ್ಲ. ನಮ್ಮಂಥವ್ರಿಗೇನಾದರೂ ಹೋದರೆ ಮಾತ್ರ ಸಿಕ್ಕಾಪಟ್ಟೆ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೆ ನಮ್ಮಂಥವರೆಲ್ಲ ಇಂತಹ ದುಶ್ಚಟಗಳಿಂದ ದೂರ ಇರಬೇಕು, ಇಂತಹ ದುಸ್ಸಾಹಸಗಳಿಗೆಲ್ಲ ಕೈ ಹಾಕಕ್ಕೆ ಹೋಗ್ಬಾರ್ದು. ಈ ಒಂದು ಮಕಾವ್ನ ಲಾಸ್ ಏಂಜಲಸ್ ಆಫ್ ಏಷ್ಯಾ ಅಂತಲೂ ಕರೀತಾರೆ, ಯಾಕಂದರೆ ಲಾಸ್ ಏಂಜಲ್ಸು ಕೂಡ ಕ್ಯಾ ಗ್ಯಾಂಬ್ಲಿಂಗ್ಗೆ ಫೇಮಸ್ಸು. ಮೀನುಗಾರಿಕೆ ಇತ್ತು ಒಂದು ಕಾಲದಲ್ಲಿ, ಇವಾಗ ಅದು ಎಷ್ಟರ ಮಟ್ಟಿಗೆ ನಡೀತಿದೆಯೋ ಗೊತ್ತಿಲ್ಲ. ಬರೋ ಇನ್ಕಮ್ಮು ಎಕನಾಮಿಗೆಲ್ಲ ಈ ಗ್ಯಾಂಬ್ಲಿಂಗ್ ಮೇಲೆ ಡಿಪೆಂಡ್ ಆಗಿರೋದು, ಅದಕ್ಕೆ ಅವ್ರು ಅದನ್ನು ಲೀಗಲ್ ಮಾಡ್ಬಿಟ್ಟವ್ರೆ. ಎರಡು ಮೂರು ಕೆಸಿನೋ ಒಳಗಡೆ ಹೋದ್ನಾ, ಏನು ಹಂಗಂದ್ರೆ ಅಂತ ಒಂಚೂರು ಗೊತ್ತು. ನಾವು ದುಡ್ಡು ಹಾಕೋದು ಅದು ಅದೃಷ್ಟದ ಮೇಲೆ ಹೋಗುತ್ತೆ, ದುಡ್ಡು ಬರುತ್ತೋ ಬರೋದು ಬಿಡೋದು ಸೆಕೆಂಡ್ರಿ ಅಂತ. ಅದು ಬಿಟ್ಟು ಅದು ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ಒಂದು ಗೊತ್ತಿರಬೇಕಲ್ಲ.
ಅಂಥ ವಿಷಯದಲ್ಲೆಲ್ಲ ನಾನು ಸ್ವಲ್ಪ ದಡ್ಡಿ ದಡ್ಡಿ ಆಗಿರೋದೇ ಒಳ್ಳೆಯದು ಅಂತ ನಾನು ಅಂದ್ಕೊಳ್ತೀನಿ. ಅಂಥ ವಿಷಯಗಳು ನಾನು ಕಲಿಯೋಕ್ಕೂ ಹೋಗಲ್ಲ ಬಿಡಿ. ಒಂದೊಂದು ಕೆಸಿನೋನು ಒಂದೊಂದು ಥೀಮಲ್ಲಿ ಮಾಡಿದ್ದಾರೆ. ಇವಾಗ ರೀಸೆಂಟಾಗಿ ವೆನಿಷಿಯನ್ ಅಂತ ಬಂದರೆ ವೆನಿಸ್ ಆ ಸಿಟಿ, ನೀರಿನ ಮೇಲೆ ತೇಲುತ್ತಲ್ಲ ಆ ಸಿಟಿ. ಆಮೇಲೆ parisian ಬಂದ್ಬಿಟ್ಟು ಪ್ಯಾರಿಸ್ಸು. ಆಮೇಲೆ the londoner londoner ಬಂದ್ಬಿಟ್ಟು ಲಂಡನ್ ಥೀಮು. ಸೊ ಬನ್ನಿ ಇವತ್ತು ಒಂದೊಂದೇ ಥೀಮ್ಗಳನ್ನ ಎಕ್ಸ್ಪ್ಲೋರ್ ಮಾಡುವ. ನಿಮ್ಮೆಲ್ಲರಿಗೂ ವೆನಿಸ್ ನಗರಕ್ಕೆ ಸ್ವಾಗತ, ಸುಸ್ವಾಗತ. ಸುಮ್ಮನೆ ವೆನಿಷಿಯನ್ ಅಂತ ಹೆಸರಿಟ್ಟಿಲ್ಲ, ನಿಜವಾದ ವೆನಿಸ್ ಸಿಟಿನ ಕ್ರಿಯೇಟ್ ಮಾಡಿದ್ದಾರೆ. ಹೋಗೋಣ. ಅದೇ ನೋಡ್ರಿ ಕೆಸಿನೋ. ಇಲ್ಲಿರೋ ಪಿಲ್ಲರ್ಸು ಆಲ್ಮೋಸ್ಟ್ ಎಲ್ಲ ವೆನಿಸ್ ಥೀಮೆ. ವೆನಿಸ್ ಏನೋ ಜಾಗ ನೀರಲ್ಲಿ ಮುಳುಗ್ತಿದ್ಯೋ ಅಥವಾ ನೀರಲ್ಲಿ ತೇಲ್ತಿರುತ್ತೋ, ಯಾವಾಗಲೂ ನೀರಿರುತ್ತೆ. ಸೊ ಆ ಊರಲ್ಲಿ ವೆನಿಸ್ ಸಿಟಿ ನಿಜವಾಗ್ಲೂ ಈ ಥರ ಇರುತ್ತೆ ಅಂತ ನಂಗೆ ಗೊತ್ತೇ ಇಲ್ಲ. ಇವತ್ತು ನೋಡಿದ್ದೀನಿ. ನೆಕ್ಸ್ಟ್ ಟೈಮ್ ಏನಾದರೂ ನನ್ನ ಜೀವನದಲ್ಲಿ ವೆನಿಸ್ಗೆ ಹೋದರೆ ಇದನ್ನಂತೂ ನೆನಪಿಸ್ಕೊಂಡು ನೆನಪಿಸ್ಕೊತೀನಿ. ಮೇಲ್ಗಡೆ ರಿಯಲಿಸ್ಟಿಕ್ಕಾಗಿ ಕಾಣ್ತಿದೆ ಆಕಾಶ ಮಾತ್ರ. ಮನುಷ್ಯನ ಕ್ರಿಯೇಟಿವಿಟಿಗೆ ಒಂದು ಲಿಮಿಟ್ ಅಂತಲೇ ಇಲ್ಲ ಅನಿಸುತ್ತೆ. ಆಕಾಶಕ್ಕೆ ಹೇಗೆ ಲಿಮಿಟ್ ಇಲ್ವೋ ಅದೇ ರೀತಿ ಚಿಂದಿ ಚಿಂದಿ ಚಿಂದಿ. ಸ್ಟ್ರೀಟ್ ಲೈಟ್ಸು ಎಲ್ಲ ನೋಡ್ರಿ ಅದೇ ಶೈಲಿಲಿದೆ. ಅಂದರೆ the Londoner ಮೆಕಾವ್ಗೆ ಸ್ವಾಗತ ಸುಸ್ವಾಗತ. ಕಿಂಗ್ಸ್ ಕ್ರಾಸ್ ಸ್ಟೇಷನ್ ಇದು. ಓ ಮೈ ಗಾಡ್, ಹಿಂಗೆ ತಗೊಂಡೋಗಿ ಗೋಡೆಗೆ ಡಿಶ್ಕ್ಯಾವ್ ಅಂತ ಹೋಗಿ ಇನ್ನೊಂದು ಸ್ಟೇಷನ್ಗೆ ಹೋಗ್ತಾನೆ. ಸೊ ಅದೇ ಇದು Kings Cross railway station theme. ಇನ್ನು ಏನೇನಿದೆ ಬನ್ರಿ ನೋಡೋಣ.
Seventeen for the eighteen thirty-two South Central service to Brighton, fast to East Croydon, then Redhill, Gatwick Airport, Three Bridges.
ಇದು ಲಂಡನ್ ಲಂಡನ್ ಶೈಲಿ ಇದು. ಇದೆಲ್ಲ My god, sign boards ನೋಡ್ರಿ, ಲಂಡನ್ ಸ್ಟೈಲು. ಇವಾಗ ಸ್ವಲ್ಪ ಮಧ್ಯದಲ್ಲಿ ಲಂಡನ್ ಕೆಸಿನೋ ಪಾಸ್ ಆಗುತ್ತೆ. ಕೆಸಿನೋ ಅಂತ ನಾನು ರೆಕಾರ್ಡ್ ಮಾಡೋಂಗಿಲ್ಲ, ಅದಾದಮೇಲೆ ಮಾಡ್ತೀನಿ ರೆಕಾರ್ಡ್. ಇಲ್ಲೇನಾದರೂ ಸ್ಪೆಷಲಾಗಿ ತಿನ್ನೋಕೆ ಐಟಮ್ಸ್ ಇಟ್ಟಿದ್ದಾರ ನೋಡಬೇಕು. ತುಂಬ ಸುಸ್ತಾಗ್ತಿದೆ ನಡೆದು ನಡೆದು ನಡೆದು. ಇವತ್ತೇನಿಲ್ಲ ಅಂದರೂ ಸಿಕ್ಕಾಪಟ್ಟೆ ನಡೆದಿದ್ದೀನಿ ನಾನು. ಓ, ಆ ಯಮ್ಮ ಕ್ವೀನು, ಅದೇ ಇಷ್ಟು ದಿನ ಬದುಕಿದ್ರಲ್ಲ ಅವ್ರು ಓಡಾಡ್ತಾರಲ್ಲ ಕಾರ್ಟು, ಕಿಂಗು ಕ್ವೀನು, ಆ ಕಾರ್ಟೇ ರೆಪ್ಲಿಕಾ ಮಾಡಿಟ್ಟಿದ್ದಾರೆ ಇಲ್ಲಿ ಹಳೇ ಕಾಲದ್ದು ನೋಡ್ರಿ. ಆ್ಯಕ್ಚುಯಲ್ ಲಂಡನ್ನ ತೋರಿಸ್ತೀನಿ ನಾನು ನಿಮಗೆ. ಬನ್ರಿ, ಈ ಡಬಲ್ ಡೆಕ್ಕರ್ ಬಸ್ಸಲ್ಲಿ ಲಂಡನ್ ಸುತ್ತಿಸ್ತೀನಿ ಇವತ್ತು ನಾನು ನಿಮಗೆ. ಲಿಫ್ಟ್ ನೋಡೋದು ಹಂಗಾಗೋದೆ ನಾನು. ಲಂಡನ್ ಟ್ರೈನ್ ನೋಡ್ರಿ, the londoner ಮಕಾವ್ಗೆ ಟ್ರೈನ್ ಥೀಮೇ ಇಟ್ಬಿಟ್ಟಿದ್ದಾರೆ. ಮೆಕಾವ್ ಸಿಟಿ ನೋಡ್ರಿ, ಇಷ್ಟೊತ್ತಲ್ಲಿ ಎಷ್ಟು ಟ್ರಾಫಿಕ್ಕು. ಬೇಗ ಹೋಗಿ ಗೂಡು ಸೇರ್ಕೋಬೇಕು ನಾನು. ಸೊ ಲಂಡನ್ ನೋಡಿದಾಯ್ತಲ್ಲ, ಬನ್ರಿ ಪ್ಯಾರಿಸ್ಗೆ ಹೋಗೋಣ. ಪ್ಯಾರಿಸ್ ಇಲ್ಲಿಂದ ಪೋರ್ಟ್ಗೆಲ್ಲ ಬಸ್ ಫೆಸಿಲಿಟೀಸ್ ಇದೆ, ಇವ್ರದ್ದೇ ಶಟಲ್ ಬಸ್ಸು. ಬಟ್ ಇನ್ನೂ ನಾನು ಪ್ಯಾರಿಸ್ ನೋಡಬೇಕು. ಪ್ಯಾರಿಸ್ ನೋಡಿದ ಮೇಲೆ ವಾಪಸ್ ಹೋಗೋದ್ರ ಬಗ್ಗೆ ಯೋಚನೆ ಮಾಡೋಣ. ಏನ್ರಿ ಎಫಿಲ್ ಟವರ್ನೇ ತಂದಿಲ್ಲಿ ಇಳಿಸ್ಬಿಟ್ಟಿದಾರಲ್ರಿ, ಕಾಣಿಸ್ತಾ ಇದೆಯಾ? ಕರ್ಕೊಂಡೋಗ್ತೀನಿ ಬನ್ನಿ ಅಲ್ಲಿಗೆ. ಏನಿಲ್ಲ ಎಂಜಾಯರ್ಸ್, ಇವತ್ತು ಇಡೀ ದಿನ ಮಕಾವನ್ನ ಸುತ್ತಾಡಿ ಸುತ್ತಾಡಿ ಎಲ್ಲ ಬ್ಯಾಟ್ರಿಗಳು ಖಾಲಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಫಾರ್ the first time ಮೂರು ಬ್ಯಾಟ್ರಿ ಇರುತ್ತೆ, ಮೂರು ಖಾಲಿ ನೋಡಿ. ಹಿಂಗೆಲ್ಲ ನಿಂತ್ಕೊಂಡು ತೆಗ್ಸ್ಕೊಬೋದು, ಯಾರು ತೆಗಿಯೋರು ನೋಡ್ರಿ. ಪ್ಯಾರಿಸ್ನ ಎಫಿಲ್ ಟವರ್ ನಾನು ಯಾವುದೋ ಪುಟಾಣಿ ಜಾತ್ರೆಲಿ ಇಟ್ಟಿರ್ತಾರಲ್ಲ ಹಂಗೆ ಇಡ್ತಾರೆ ಅನ್ಕೊಂಡೆ. ಓಹೋ, ಲಿಫ್ಟ್ ಇದೆ ಒಳಗಡೆ, ಅದಕ್ಕೆ ಟಿಕೆಟ್ ಎಕ್ಸ್ಟ್ರಾ. ಎಲ್ಲಿಂದವರೆಗೂ ನೋಡಿ ಲಿಫ್ಟ್ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ. I think ಅದು ಲಾಸ್ಟ. ಕೆಳಗಡೆ ಮೆಟ್ಲು ಇಳಿತಾವ್ರೆ. ನೋ, ತ್ರೀ ಲಿಫ್ಟ್ಸು ಫುಲ್ ಮೇಲ್ಗಡೆವರೆಗೂ, ಅದಕ್ಕೆ ದುಡ್ಡು. ದೇವ್ರೇ ನೋಡ್ರಿ, ಪ್ಯಾರಿಸಲ್ಲೆಲ್ಲ ಹಿಂಗಿರುತ್ತೆ ಬಿಲ್ಡಿಂಗು, ಸ್ಟ್ರಕ್ಚರ್ಸು ಎಲ್ಲನೂ. ಪ್ಯಾರಿಸ್ನ ಎಫಿಲ್ ಟವರ್.
ಇಲ್ಲೇ ಬಸ್ ಬಂತಲ್ರಿ, H Z M B Macau port. ಫ್ರೀಯಾಗಿ ಹೋಗ್ತಾ ಇದ್ದೀನಿ ಇವಾಗ ಬಸ್ಗೆ.
ಆ್ಯಕ್ಚುಲಿ ನಾನು ಇಲ್ಲಿ ಒಂದು ಗೇಮ್ ಆಡಿಲ್ಲ, ಒಂದು ದುಡ್ಡು ಇವ್ರಿಗೆ ನಂದು ಅಂತ ಕೊಟ್ಟಿಲ್ಲ. ಒಬ್ಬರು ನೇಪಾಳಿಯವ್ರು ನಮ್ಮ ಕಡೆಯವರು, ಅಂದರೆ ಇಂಡಿಯನ್ ಥರ ಇದ್ದರು ಅವರು. ಹೋಗಿ ಕೇಳಿದೆ ಎಲ್ಲಿರೋರು ಅಂತ, ನೇಪಾಳ ಅಂದರು. ಸರಿ, ನಾನಿವಾಗ H Z M B Macau ಪೋರ್ಟ್ಗೆ ಹೋಗಬೇಕು ಅಂದರೆ ಸೀದಾ ಬೇಸ್ಮೆಂಟ್ ಒನ್ಗೆ ಹೋಗಿ ಅಲ್ಲಿ ನಿಮಗೆ ಬಸ್ಸಸ್ ಸಿಗುತ್ತೆ ಅಂದರು. ಬಂದೆ, ಬಸ್ ರೆಡಿ ಇತ್ತು. ಒಂದು ಲಾಸ್ಟ್ ಟೈಮ್ ಐಫೆಲ್ ಟವರ್ ನೋಡ್ರಿ.
ಈ ದೇಶಕ್ಕೆ ಬರೋಕ್ಕಷ್ಟೇ ನಾನು ಅರವತ್ತೈದು ಹಾಂಗ್ಕಾಂಗ್ ಡಾಲರ್ ಹತ್ತತ್ರ ಹೋಗ್ತಾ ಬರ್ತಾ ಸೇರಿ ನೂರ ಮೂವತ್ತು ಹಾಂಗ್ಕಾಂಗ್ ಡಾಲರ್ ಕೊಟ್ಟೆ. ಬಟ್ ದೇಶ ಪೂರ್ತಿ ಫ್ರೀಯಾಗಿ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಆ್ಯಂಡ್ ಬಿಟ್ಟಿಯಾಗಿ coffee, tea, juice, pineapple pie ಅವೆಲ್ಲ ತಿನ್ಕೊಂಡು. ಸೊ ಇದು ಡಿಪಾರ್ಚರಿಗೆ ಬಂದೆ, ಬೆಳಗ್ಗೆ ಅರೈವಲ್ಗೆ ಅಲ್ಲಿ ಬಂದು ಇಳ್ದಿದ್ದೆ. ಅಂದರೆ ನೀವು ಈ ಪ್ರೀವಿಯಸ್ ವೀಡಿಯೋದಲ್ಲಿ ಅರೈವಲ್ ನೋಡಿರ್ತೀರ ಅಷ್ಟೇ. ಟಾಟಾ ಬಾಯ್ ಬಾಯ್. ಇಲ್ಲಿಂದ ಸೇಫಾಗಿ ಹಾಂಗ್ಕಾಂಗ್ ಹೋಗ್ತೀನಿ, ಅಲ್ಲಿಂದ ಏರ್ಪೋರ್ಟ್ ಬಸ್ ತೊಗೊಂಡು ನಾನು ಹಾಸ್ಟೆಲ್ ಸ್ಟಾಪ್ಗೆ ಹೋಗ್ತೀನಿ. Tata bye bye, thank you for taking so much care.
Vote ಬತ್ತೀಯಾ? ಟಾಟಾ.